ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Bhagya creation. ಯಾರ್ಯಾರಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ಒಂದು ಸ್ಪೆಷಲ್ಲಾಗಿ ಚಪಾತಿ ಮಾಡೋಣ. ಹೆಲ್ತಿಗೆ ತುಂಬಾ ಒಳ್ಳೆಯದು. ನಾವು ಮಾಮೂಲಿ ಚಪಾತಿ ಎಲ್ಲ ಮಾಡ್ತೀವಿ, ಈ ರೀತಿ ಹೆಲ್ತಿಗೆ ಒಳ್ಳೆಯ ಆಗಿ ಮಾಡಿಕೊಂಡು ತಿನ್ನೋದ್ರಿಂದ ನಮ್ಮ ಹೆಲ್ತು ಚೆನ್ನಾಗಿರುತ್ತೆ, ನಾವು ಚೆನ್ನಾಗಿರ್ತೀವಿ, ಮತ್ತು ಸೊಪ್ಪೆಲ್ಲ ತಿಂದಿಲ್ದವರು ತಿನ್ಬೋದು. ಅದಕ್ಕೆ ನಾನಿವತ್ತು ಪಾಲಕ್ ಚಪಾತಿ ಮಾಡ್ತಾಯಿದ್ದೀನಿ. ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ, ಕಟ್ ಮಾಡಿ ವಾಶ್ ಮಾಡಿ. ಇವಾಗ ಗ್ಯಾಸ್ ಹಚ್ಚಿ ಒಂದು ಪ್ಯಾನ್ ಇಟ್ಕೊಂಡು ನಾನಿಲ್ಲಿ ಬೇಯಿಸ್ಕೋತಾ ಇಲ್ಲ, ಸ್ವಲ್ಪ ಹುರ್ಕೋತಾ ಇದ್ದೀನಿ. ಹಾಗಾಗಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಣ್ಣ ಕಟ್ ಮಾಡಿದ್ದೀನಿ ಪಾಲಕ್ ಸೊಪ್ಪನ್ನು. ಅದನ್ನು ಹಾಕ್ಕೊಂಡು ಅದಕ್ಕೆ ಜಾಸ್ತಿ ಖಾರ ಬೇಡ ಚಪಾತಿ ಮಾಡೋದ್ರಿಂದ, ಹಾಗಾಗಿ ಒಂದು 5ರಿಂದ 6 ಇಟ್ಲು ಬೆಳ್ಳುಳ್ಳಿ, ಒಂದು 3 ಹಸಿರು ಮೆಣಸಿನ್ಕಾಯಿ ಮತ್ತು 1 ಇಂಚು 1.5 ಇಂಚಷ್ಟು ಶುಂಠಿ ಎಲ್ಲದನ್ನು ಹಾಕ್ಕೊಂಡು ನಾನಿಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ನಾವು ಮಕ್ಕಳಿಗೆ ಸೊಪ್ಪು ತರಕಾರಿ ತಿನ್ನಿಸೋದು ಅಂದರೆ ತುಂಬಾ ಕಷ್ಟ. ಈ ಥರ ಅಂದರೆ ಸೊಪ್ಪನ್ನ ಈ ರೀತಿ ಮಾಡಿ ನಾವು ತಿನ್ನಿಸೋದ್ರಿಂದ ಕಲರ್ಫುಲ್ಲಾಗೂ ಇರುತ್ತೆ, ಮಕ್ಕಳಿಗೂ ಒಂದು ಖುಷಿ ಆಗುತ್ತೆ, ಕಲರಾಗಿದೆ ಅಂತ ಹೇಳಿ ತಿಂತಾರೆ. ಅದೇ ಹಾಗೇ ಸೊಪ್ಪು ಪಲ್ಯ ಗಿಲ್ಯ ಕೊಟ್ಟರಂತೂ ನಿಜ ತಿನ್ನೋದೇ ಇಲ್ಲ, ಮಕ್ಳಿಗೆ ತಿನ್ನಿಸೋದು ತುಂಬಾ ಕಷ್ಟ. ಹಾಗಾಗಿ ನಾನಿವತ್ತು ಈ ರೀತಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇವಾಗ ನೋಡಿ, ಚೆನ್ನಾಗಿ ಅದರಲ್ಲಿರೋ ನೀರಿನಂಶ ಎಲ್ಲನ ಕ್ಲೀನಾಗಿ ಸ್ವಲ್ಪ ಡ್ರೈ ಆಗಬೇಕು. ಅಂದರೆ ನಾವು ಬೇಯಿಸ್ಕೊಂಡ್ರೂ ಸ್ವಲ್ಪ ನೀರಿನಂಶ ಇದ್ದೇ ಇರುತ್ತೆ. ಹಾಗಾಗಿ ಇಲ್ಲಿ ಸ್ವಲ್ಪ ಚೆನ್ನಾಗಿ ಡ್ರೈ ಮಾಡ್ಕೊಂಡಿದ್ದೀನಿ. ಮತ್ತು ಎಣ್ಣೆಲಿ ಸ್ವಲ್ಪ ಫ್ರೈ ಮಾಡಿರೋದ್ರಿಂದ ಟೇಸ್ಟು ಒಂದು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ. ಬೇಯಿಸೋದ್ಕಿಂತ ಈ ರೀತಿ ಹುರಿದ್ಬಿಟ್ಟು ಮಾಡಿದ್ರೆ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಬೇಕಾದ್ರೆ ಒಂದು ಸಲ ಟ್ರೈ ಮಾಡಿ. ಇವಾಗ ನಾನು ಒಂದು ಜಾರ್ ತೊಗೊಂಡು ಅದಕ್ಕೆ ಇದನ್ನು ಹಾಕ್ಕೊಂಡು ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ಅಂದರೆ ಸ್ವಲ್ಪ ತಣ್ಣಗೆ ಮಾಡೋಕ್ಕೆ ಇಟ್ಕೋಬೇಕಾಗುತ್ತೆ. ಅದು ತಣ್ಣಗಾದ್ಮೇಲೆ ನಾನಿವಾಗ ಒಂದು ಜಾರ್ಗೆ ಹಾಕ್ಕೊಂಡು ಇದನ್ನು ಪೇಸ್ಟ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ನೋಡಿ, ಇಷ್ಟು ನುಣ್ಣಗೆ ಪೇಸ್ಟ್ ಮಾಡಿ ಇಟ್ಕೋಬೇಕು. ಇವಾಗ ನಾನು ಇಲ್ಲಿ ಒಂದು 2 ಬೌಲಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ನೀವು ಇದಕ್ಕೆ ಮಿಕ್ಸಲ್ಲಿ ಸ್ವಲ್ಪ ಚಿರೋಟಿ ರವೆ, ಮೈದಾ ಹಿಟ್ಟು ನೀವು ಬೇಕು ಅಂದರೆ ಹಾಕೋಬೋದು. ನಾನಿಲ್ಲಿ ಯಾವುದೇ ರೀತಿ ಹಿಟ್ಟನ್ನು ಬೇರೆ ರವೆ ಆಗಲಿ ಯಾವುದೋ ಯೂಸ್ ಮಾಡ್ತಾಯಿಲ್ಲ, ಬರೀ ಗೋಧಿ ಹಿಟ್ಟಲ್ಲಿ ಮಾತ್ರ ಮಾಡ್ತಾಯಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಬೇಕಾಗುತ್ತೆ. ಇವಾಗ ಹಾಕ್ಕೊಂಡು ಈ ರೀತಿ ಒಂದು ಸ್ವಲ್ಪ ಮಿಕ್ಸ್ ಕೊಡಬೇಕು, ಏಕೆಂದರೆ ಉಪ್ಪು ಒಂದೇ ತವಿದ್ಬಿಡುತ್ತೆ. ಹಾಗಾಗಿ ನೀಟಾಗಿ ಮಿಕ್ಸ್ ಕೊಟ್ಟು ಆಮೇಲೆ ನಾನು ಈ ರುಬ್ಬಿರೋ ಅಂಥ ಪಾಲಕ್ ಪೇಸ್ಟನ್ನು ಹಾಕೋತಾ ಇದ್ದೀನಿ. ಇದು ನಾನು ಸ್ವಲ್ಪ ಗಟ್ಟಿಗೆ ರುಬ್ಕೊಂಡಿದ್ದೀನಿ, ಯಾಕೆಂದರೆ ಗಟ್ಟಿಗೆ ರುಬ್ಕೊಂಡು ಫಸ್ಟಿಗೆ ಕಲಿಸ್ಕೊಂಡು ಆಮೇಲೆ ಬೇಕಾದರೆ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಕಲಿಸ್ಕೊಬೋದು. ನಾವು ಫಸ್ಟಿಗೆ ತೆಳ್ಳಗೆ ರುಬ್ಬಿಟ್ರೆ ತುಂಬ ಜಾಸ್ತಿ ಆಗಿಬಿಡುತ್ತೆ. ಹಾಗಾಗಿ ಇವಾಗ ನೋಡಿ, ಗಟ್ಟಿಗೆ ರುಬ್ಕೊಂಡಿದ್ದಂಥ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಜಾರಲ್ಲಿ ಇನ್ನೂ ಸ್ವಲ್ಪ ಪೇಸ್ಟ್ ಇತ್ತಲ್ಲ, ಅದಕ್ಕೆ ನೀರು ಹಾಕಿ ಮಿಕ್ಸ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಅಂದರೆ ನಾವು ಹಿಟ್ಟು ಕಲಸೋದಕ್ಕೆ ಅಷ್ಟು ಪೇಸ್ಟ್ ಮಾತ್ರ ಸಾಕಾಗಲ್ಲ, ಅದಕ್ಕೆ ನೀರು ಸಹ ಬೇಕಾಗುತ್ತೆ. ಹಾಗಾಗಿ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಮಿದ್ಬಿಟ್ಟು ಕಲಿಸ್ಕೋಬೇಕು. ಎಷ್ಟು ಸ್ಮೂತಾಗಿರುತ್ತೆ ಗೊತ್ತಾ, ಚಪಾತಿನೂ ಅಷ್ಟೇ ತಿನ್ನೋದಕ್ಕೆ ತುಂಬ ಟೇಸ್ಟಿಯಾಗೂ ಇರುತ್ತೆ, ತುಂಬ ಸ್ಮೂತಾಗಿರುತ್ತೆ. ಇವಾಗ ಇದನ್ನು ಕಲಸಿ ಒಂದು ಅರ್ಧ ಗಂಟೆ ಎತ್ತಿಡಬೇಕಷ್ಟೇ, ಜಾಸ್ತಿ ಟೈಮು ಏನು ಬೇಕಿಲ್ಲ. ಇಮಿಡಿಯೇಟ್ಲಿ ಚೆನ್ನಾಗಿ ಮಿದ್ರೆ ಮಾಡ್ಬೋದು, ಏನು ತೊಂದರೆ ಇಲ್ಲ. ಇವಾಗ ನೋಡಿ, ನಾನು ಒಂದು ಹಾಫ್ ಆನ್ ಅವರ್ ಆಗಿದೆ. ಇವಾಗ ಅದನ್ನು ಎತ್ಕೊಂಡಿದ್ದೀನಿ. ಇವಾಗ ಚಪಾತಿ ಮಾಡೋಣ. ನೀವು ಇದರಲ್ಲಿ ಪೂರಿನೂ ಮಾಡ್ಬೋದು. ಬೇರೆ ನೀವು ಚಿರೋಟಿ ಮೈದಾ ಏನು ಹಾಕ್ದಲೇನು ಬರೀ ಗೋಧಿ ಹಿಟ್ಟಲ್ಲಿ ಈ ರೀತಿ ಮಾಡಿ ಪೂರಿನೂ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ನನ್ನ ಮಗ ತಿನ್ನಲ್ಲ, ಪೂರಿ ಮಾಡಿದ್ರೆ ಅವ್ನಿಗೆ ಎಣ್ಣೆ ಸ್ವಲ್ಪ ಅಲರ್ಜಿ ಅಂತಾನೆ. ಹಾಗಾಗಿ ನಾನು ಸ್ವಲ್ಪ ಚಪಾತಿನೇ ಮಾಡ್ತಾಯಿದ್ದೀನಿ. ಇದರಲ್ಲಿ ಪೂರಿ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ, ಅದು ಅಷ್ಟೇ ಸ್ಮೂತಾಗಿರುತ್ತೆ. ಇವಾಗ ನಾನು ಅಂದರೆ ಒಂದೆರಡು ನಿಮಗೆ ಎಷ್ಟು ಮೀಡಿಯಮ್ಮು ಸೈಜು ಚಪಾತಿ ಬೇಕೋ ಆ ಟೈಪಲ್ಲಿ ನೀವು ಉಂಡೆಗಳ್ನ ಮಾಡ್ಕೋಬೇಕಾಗುತ್ತೆ. ನಾನಿಲ್ಲಿ ಸ್ವಲ್ಪ ತುಂಬ ಚಿಕ್ಕದಂತೂ ಮಾಡಲ್ಲ, ಒಂದು ಮೀಡಿಯಮಲ್ಲಿ ಮಾಡ್ತೀನಿ. ತುಂಬ ದೊಡ್ಡದು ಮಾಡಲ್ಲ, ತುಂಬ ಚಿಕ್ಕದು ಮಾಡಲ್ಲ. ಹಾಗಾಗಿ ಇಲ್ಲಿ ಒಂದು ಮೀಡಿಯಮ್ ಉಂಡೆ ಮಾಡಿಕೊಂಡು ಈ ರೀತಿ ಸ್ವಲ್ಪ ನಾನು ಲಟ್ಟಿಸ್ಕೊಂಬಿಟ್ಟು ಇವಾಗ ಅದಕ್ಕೆ ಎಣ್ಣೆ ಹಾಕೋತಾ ಇದ್ದೀನಿ. ಅಂದರೆ ನಮಗೆ ಈ ರೀತಿ ಹಾಕೋದ್ರಿಂದ ತುಂಬ ಸ್ಮೂತಾಗಿ ಬರುತ್ತೆ ಚಪಾತಿ ಅಂತೂ. ಹಾಗಾಗಿ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಈ ರೀತಿ ಫೋಲ್ಡಿಂಗ್ ಮಾಡಿದ್ರೆ ನಿಮಗೆ ಪದರ ಪದರನೂ ಚೆನ್ನಾಗಿ ಬರುತ್ತೆ ಮತ್ತು ತುಂಬ ಸ್ಮೂತಾಗಿರುತ್ತೆ, ಆ ಟೇಸ್ಟು ಚೆನ್ನಾಗಿರುತ್ತೆ. ಹಾಗೆ ಮಾಡಿಬಿಟ್ರೆ ಹಾಗೇನೂ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಆಗಲೇ ತಿನ್ನೋದಾದರೆ ನೀವು ಒನ್ ಟೈಮ್ ಒಂದು ಹಾಫ್ ಆನ್ ಅವರ್ 1 ಅವರ್ ಇಟ್ಕೊಂಡು ತಿನ್ನಬೇಕು ಅಂತಂದರೆ ತುಂಬ ಗಟ್ಟಿಯಾಗಿಬಿಡುತ್ತೆ. ಕೆಲವೊಂದು ಚಪಾತಿಗಳಂತೂ ರಬ್ಬರ್ ಥರ ಮಾಡಿಬಿಡ್ತಾರೆ, ತಿನ್ನೋದಕ್ಕೆ ಆಗಲ್ಲ, ಅಗಿಯೋದಕ್ಕೆ ಆಗಲ್ಲ. ಹಾಗಾಗಿ ಈ ರೀತಿ ಸ್ವಲ್ಪ ಎಣ್ಣೆ ಹಾಕಿ ಮಾಡಿಟ್ರೂ ತುಂಬ ಸ್ಮೂತಾಗಿರುತ್ತೆ. ಬೇಕಾದ್ರೆ ನೀವು ಒನ್ ಡೇ ಬಿಟ್ಟರೂ ಅದು ಹಾಗೇ ಸ್ಮೂತಾಗಿರುತ್ತೆ. ಹಾಗಾಗಿ ನಾನು ಮಾಡೋದಾದರೆ ಇದೇ ರೀತಿ ಮಾಡೋದು. ಈ ರೀತಿ ಮಾಡಿದ್ರೆ ನಮಗೆ ತಿನ್ನೋಕ್ಕಾಗೋದು, ತುಂಬ ಎಣ್ಣೆ ಇಲ್ದಂಗೆ ತಿನ್ನೋದಕ್ಕೆ ಆಗಲ್ಲ. ಹಾಗಾಗಿ ನೋಡಿ, ಈ ರೀತಿ ನಾನು ತೆಳುವಾಗಿ ಲಟ್ಟಿಸ್ಕೊಂಡಿದ್ದೀನಿ. ನೀವು ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ತೆಳುವಾಗೂ ಬರುತ್ತೆ. ಅಂದರೆ ನೀವು ನೀಟಾಗಿ ಲಟ್ಟಿಸ್ಕೋಬೇಕಷ್ಟೇ. ಇವಾಗ ನಾನು ಸ್ವಲ್ಪ ಹಿಟ್ಟೆ, ಯಾಕೆಂದರೆ ತುಂಬ ಸ್ಮೂತಾಗಿರೋದ್ರಿಂದ ಅಂಟ್ಕೊಬಿಡುತ್ತೆ. ಅಂದರೆ ಕೌಂಟ್ರ್ ಟಾಪನ್ನು ನಾನು ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ನಾನಿಲ್ಲಿ ಲಟ್ಟಿಸ್ಕೋತಾ ಇದ್ದೀನಿ. ನೀವು ಬೇಕು ಅಂದರೆ ಒಂದು ಮಣೇಲಿ ಏನಾದರೂ ಲಟ್ಟಿಸ್ಕೋಬೋದು. ಇವಾಗ ನಾನು ಗ್ಯಾಸ್ ಹಚ್ಚಿ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ನಾನು ಆವಾಗಲೇ ತವಾನ ಇಟ್ಕೊಂಡಿದ್ದೆ ಕಾಯೋದಕ್ಕೆ.
ಬಟ್ ಅದು ಸ್ವಲ್ಪ ಕಾಯಲಿ ಅಂತ ತುಂಬ ಸಣ್ಣಗೆ ಮಾಡಿ ಇಟ್ಟಿದ್ದೆ. ಇವಾಗ ಚೆನ್ನಾಗಿ ಕಾಯ್ದಿದೆ. ಅಂದರೆ ತವಾ ಫಸ್ಟಿಗೆ ಮಾಡುವಾಗ ನಮಗೆ ತವಾ ಚೆನ್ನಾಗಿ ಕಾಯ್ದಿರಬೇಕು, ಆವಾಗ ನಮಗೆ ಚಪಾತಿ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಫಸ್ಟಿದು ಬೇಗ ಹಾಳಾಗ್ಬಿಡುತ್ತೆ, ಕೆಟ್ಟೋಗ್ಬಿಡುತ್ತೆ, ನೀಟಾಗಿ ಬರಲ್ಲ, ಕ್ಲೀನಾಗಿ ಬೇಯಲ್ಲ, ಆ ರೀತಿ ಆಗೋಗ್ಬಿಡುತ್ತೆ. ಹಾಗಾಗಿ ನೋಡಿ ಎಷ್ಟು ಸ್ಮೂತಾಗಿದೆ. ಈ ರೀತಿ ಫಸ್ಟಿಗೆ ನಾವು ಹಾಕ್ಬಿಟ್ಟು ಮೇಲ್ಗಡೆ ಎಣ್ಣೆ ಹಾಕಿ ಮತ್ತು ಉಲ್ಟಾ ಮಾಡಿಬಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡು ಆಮೇಲೆ ನಾವು ಇನ್ನೊಂದು ಸೈಡು ನೀಟಾಗಿ ಬೇಯಿಸ್ಕೋಬೇಕು. ನಾವು ಯಾವಾಗಲೂ ಮಗ್ಚಾಕಿ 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 ಬೇಯಿಸ್ತಾಯಿದ್ರೆ ಚಪಾತಿ ತುಂಬ ಹಾರ್ಡಾಗ್ಬಿಡುತ್ತೆ, ತಿನ್ನೋದಕ್ಕಾಗಲ್ಲ, ಮತ್ತು ಗಟ್ಟಿ ಆಗಿಬಿಡುತ್ತೆ. ಯಾವಾಗ್ಲೂ ಒಂದು ಮಾಡಿಟ್ಟಿದ್ದು ಒಂದು ಸ್ವಲ್ಪ ಹೊತ್ತಿಗೆ ಗಟ್ಟಿ ಆಗಿಬಿಡುತ್ತೆ. ಆ ಥರ ಮಗ್ಚಿ ಮಗ್ಚಿ ಬೇಯಿಸ್ಬಾರ್ದು. ನೋಡಿ, ಒಂದು ಸೈಡು ನೀಟಾಗಿ ಬೇಯಿಸ್ಕೊಂಡು ಈ ರೀತಿ, ಅಂದರೆ ಫಸ್ಟಿಗೆ ನಾವು ಎಣ್ಣೆ ಹಾಕಿ ಉಲ್ಟಾ ಮಾಡಿಬಿಟ್ಟಿರ್ತೀವಲ್ವ, ಆವಾಗ ಅದು ಚೆನ್ನಾಗಿ ಬೇಯಬೇಕು. ಮೇಲ್ಗಡೆದಕ್ಕೆ ಎಣ್ಣೆ ಸವರ್ಬಿಟ್ಟು ಮತ್ತೆ ಆಮೇಲೆ ಮಗ್ಚಾಕಿದ್ರೆ ಇದು ನೀಟಾಗಿ ಬೇಯುತ್ತೆ. ಇಲ್ಲಾಂದರೆ ಬೇಯಿಸಿ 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 ಅದು ಇರೋ ಸ್ಮೂತು ಹೊರಟೋಗ್ಬಿಡುತ್ತೆ. ಹಾಗಾಗಿ ನೋಡಿ ಇವಾಗ 2 ಚಪಾತಿ ಮಾಡಿದೆ, ಎಷ್ಟು ಚೆನ್ನಾಗಿದೆ ಗೊತ್ತಾ. ಇದಕ್ಕೆ ನಾನು ಚಿಕನ್ ಗ್ರೇವಿ ಮಾಡಿದ್ದೆ, ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ತುಂಬಾ ಚೆನ್ನಾಗಿತ್ತು. ಪಾಲಕ್ಕು ಚಪಾತಿಗೂ ಆ ಗ್ರೇವಿಗೂ ಸಖತ್ತು ಕಾಂಬಿನೇಷನ್ನು. ನೀವು ಹೀಗೆ ಒಂದು ಸತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ. ಹೀಗೆ ಒಂದೊಂದು ಸಲ ಒಂದು ವೆರೈಟಿ ವೆರೈಟಿ ಮಾಡ್ಕೊಂಡು ತಿಂತಾಯಿದ್ರೆ ನಮಗೂ ಖುಷಿಯಾಗುತ್ತೆ. ಹೀಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.